ಇವತ್ತು ಸಬ್ಬಸ್ಗೆ ಸೊಪ್ಪಿನ ಪಲಾವ್ ಮಾಡ್ತಾ ಇದ್ದೀನಿ. ಆ ಸಬ್ಬಸ್ಗೆ ಸೊಪ್ಪು ಪಲಾವ್ ಮಾಡ್ಬೇಕಾದ್ರೆ ಏನೇನು ಸಾಮಗ್ರಿಗಳು ಬೇಕು ಅಂತ ಗೊತ್ತಾಗ್ಬೇಕಲ್ವಾ? ಬನ್ನಿ ತೋರಿಸ್ತೀನಿ. ನಮಸ್ತೆ, ಸ್ವಾಗತ ammanakairuchi ಅಡಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಬನ್ನಿ ಅಡಿಗೆ ಮನೆಗೆ ಹೋಗೋಣ. ಇವತ್ತಿನ ವಿಶೇಷ ಏನು ಅಂತ ತೋರಿಸ್ತೀನಿ. ಚಿತ್ರದುರ್ಗ ಬಂದಿದ್ವಿ, ಅಲ್ಲಿ ಒಂದು ಸಿಂಪಲ್ ಆಗಿ ಒಂದು ಅಡಿಗೆ ಮಾಡೋಣ ಅಂತೇಳಿ ಮಾಡೋಕೆ ಶುರು ಮಾಡಿದ್ದೀನಿ. ನಾನು ಏನು ಅಡಿಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಸಬ್ಬಸ್ಗೆ ಸೊಪ್ಪಿನ ಪಲಾವ್ ಮಾಡ್ತಾ ಇದ್ದೀನಿ. ಆ ಸಬ್ಬಸ್ಗೆ ಸೊಪ್ಪು ಪಲಾವ್ ಮಾಡ್ಬೇಕಾದ್ರೆ ಏನೇನು ಸಾಮಗ್ರಿಗಳು ಬೇಕು ಅಂತ ಗೊತ್ತಾಗ್ಬೇಕಲ್ವಾ? ಬನ್ನಿ ತೋರಿಸ್ತೀನಿ. ಮುಖ್ಯವಾಗಿ ಒಂದು ಕಟ್ಟು ಸ್ವಲ್ಪ ಜಾಸ್ತಿನೇ ಇರಬೇಕು, ಯಾಕಂದ್ರೆ ಇದು ಸಬಾಸ್ಗೆನೆ ಪಲಾವೇ ಆಗಿರೋದ್ರಿಂದ ಸಬ್ಬಸ್ಗೆ ಸೊಪ್ಪು ಒಂದು ಕಟ್ಟು, ದೊಡ್ಡ ಕಟ್ಟು, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರ ಪುಡಿ, ತುಪ್ಪ, ಚಕ್ಕೆ ಲವಂಗ, ಹಸಿಮೆಣಸಿನಕಾಯಿ, ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಟೊಮೊಟೊ, ನಿಂಬೆಹಣ್ಣು, ಶುಂಠಿ, ಪುದೀನ, ಅಕ್ಕಿ, ಬಾಸುಮತಿ ಅಕ್ಕಿ, ಇದು ಮಾಮೂಲಿ ಅಕ್ಕಿ, ಇಂಪಾರ್ಟೆಂಟ್ ನೀರು. ಇದನ್ನೆಲ್ಲ ಹಾಕಿ ನೀರು ಹಾಕ್ಲಿಲ್ಲ ಅಂದ್ರೆ ಪಲಾವ್ ಆಗಲ್ಲ. ಹಾಗಾಗಿ ಇದನ್ನೆಲ್ಲ ಸೇರಿಸಿ ಹೇಗ್ ಮಾಡ್ಬೇಕು ಅಂತ 5 ನಿಮಿಷದಲ್ಲಿ ನಾನು ತಯಾರಿ ಮಾಡ್ಕೊಂಡು ಒಲೆ ಮುಂದೆ ಬರ್ತೀನಿ. ತಳ ಕಾಯ್ದಿದೆಯಾ ಇಲ್ಲೋ ನೋಡಿ ಅಂತೇಳಿ. ಅದು ನೋಡಕ್ಕೆ ಸ್ವಲ್ಪ ಕೈನ ಈ ರೀತಿ ಅಂದ್ರೆ ಅಲ್ಲಿ ಗೊತ್ತಾಗುತ್ತೆ ನಮಗೆ ಬಿಸಿ ಬರುತ್ತೆ, ಅವಾಗ ಅದು ಕಾಯ್ದಿದೆ ಅಂತ ಅರ್ಥ. ಮೊದಲಿಗೆ ಎಣ್ಣೆ ಹಾಕ್ತಾ ಇದ್ದೀನಿ. ಒಂದು ಬೌಲ್ ಎಣ್ಣೆ ತಗೊಂಡಿದ್ದೀನಿ. ತುಪ್ಪ ಬಳಸ್ತೀನಿ, ಅದಕ್ಕಾಗಿ ಎಣ್ಣೆ ಸ್ವಲ್ಪನೇ ಬಳಸಿದ್ದೀನಿ. ಇವಾಗ ಹಸಿಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ನೀರುಳ್ಳಿ ಹಾಕ್ತಾ ಇದ್ದೀನಿ. ಅನ್ನೋ ಕಾರಣಕ್ಕೆ ಈ ನೀರುಳ್ಳಿ ಬೇಗ ಕೆಂಪಗಾಗ್ಲಿ ಬೇಯಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪ್ರಮಾಣ ಉಪ್ಪು ಹಾಕಿರ್ತೀನಿ. ಆಮೇಲೆ ಅಕ್ಕಿ ಹಾಕಿದ್ಮೇಲೆ ಸ್ವಲ್ಪ ಕಮ್ಮಿನೇ ಹಾಕ್ಬೇಕಾಗುತ್ತೆ. ಫಸ್ಟ್ ಒಂದ್ಸತಿ ಹಾಕಿರ್ತೀವಲ್ವ, ಅದನ್ನ ನೋಡ್ಕೊಂಡು ಹಾಕ್ಬೇಕಾಗುತ್ತೆ. ಈರುಳ್ಳಿ ಕೆಂಪು ಬಂದ್ರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಉಪ್ಪು ಹಾಕಿ ಕೆಂಪು ಮಾಡ್ತಾ ಇದ್ದೀವಿ.
ಕಮ್ಮಿ ಬಳಸ್ತೀನಿ, ಯಾಕಂದ್ರೆ ಗ್ಯಾಸ್ಟ್ರಿಕ್ ಇರೋರಿಗೆ ಹಸಿಮೆಣಸಿನ್ಕಾಯಿ ತಿಂದ್ರೆ ಎದೆ ಉರಿಯುತ್ತೆ. ಆಗ ಅದಕ್ಕೋಸ್ಕರ ನಾನು ಚಿಲ್ಲಿ ಪೌಡರ್ನ ಬಳಸೋದು. ಕೆಲವರು ಅನ್ಬೋದು ಏನು ಪಲಾವ್ಗೆ ಚಿಲ್ಲಿ ಪೌಡರ್ ತೋರಿಸ್ತಾ ಇದ್ದಾರೆ ಅಂತೇಳಿ. ಚಿಲ್ಲಿ ಪೌಡರ್ ಹಾಕೋ ಉದ್ದೇಶ ಗ್ಯಾಸ್ಟ್ರಿಕ್ ಏನು ಬರಬಾರ್ದು ಅಂತ. ರುಚಿಗೆ ಒಂಚೂರು ಒಂದೆರಡಾದ್ರೂ ಹಸಿಮೆಣಸಿನ್ಕಾಯಿ ಇರಲಿ ಅನ್ನೋ ಕಾರಣಕ್ಕೆ 2ರಿಂದ 3 ಹಸಿಮೆಣಸಿನ್ಕಾಯಿನ ಸಣ್ಣಗೆ ಟೊಮೊಟೊ ಹಾಕ್ತಾ ಇದ್ದೀನಿ. ಟೊಮೊಟೊ ಒಂದು 2ರಿಂದ 3 ನಿಮಿಷ ಈ ಥರ ಕೈ ಆಡ್ತಾ ಇರಬೇಕು. ನೋಡಿ, ಇವಾಗ ಟೊಮೊಟೊ ಕೂಡ ಬೆಂದಿದೆ, ಎಣ್ಣೆ ಬಿಡ್ತಾ ಇದೆ. ಈಗ ಏನು ಸಬ್ಬಸಿಗೆ ಸೊಪ್ಪನ್ನ ತೊಳೆದಿಟ್ಟಿದ್ದೀನೋ ಆ ಸೊಪ್ಪನ್ನ ಇದ್ರ ಜೊತೆಗೆ ಹಾಕ್ತೀನಿ, ಯಾಕಂದ್ರೆ ಇದು ಸಬ್ಬಸಿಗೆ ಪಲಾವ್. ಅದನ್ನ ಹಾಕ್ತಾ ಇದ್ದೀನಿ. ಇದು ಒಂದ್ 2 ನಿಮಿಷ ಬಾಡಬೇಕು ಸೊಪ್ಪು. ಸೊಪ್ಪು ಬಾಡಿದೆ. ಸೊಪ್ಪು ಬಾಡಿದ ನಂತರ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ಪುಡಿ ಮಾಡ್ಕೊಂಡಿದ್ವಿ ಅದನ್ನ ಹಾಕ್ತಾ ಇದ್ದೀನಿ. ಈ ಮತ್ತೆ ಏನು ಚಕ್ಕೆ ಲವಂಗ ಇದನ್ನ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ ಚೆನ್ನಾಗಿ. ಆಗಲೇ ನಿಮಗೆ ಮೊದಲೇ ಹೇಳಿದೆ, ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಇನ್ನು ಸ್ವಲ್ಪ ಹಾಕ್ಬೇಕಾಗುತ್ತೆ ಅಂತ. ಈಗ ಹಾಕ್ತಾ ಇದ್ದೀನಿ, ಯಾಕಂದ್ರೆ ಸೊಪ್ಪಿಗೆಲ್ಲ ಇಟ್ಕೊಳ್ಳಿ ಅಂತ. ಪಲಾವ್ ಮಾಡ್ಬೇಕಾದ್ರೆ ತರಕಾರಿಗೆ ಹೆಂಗೆ ಹಿಡೀಲಿ ಅಂತ ಹಾಕ್ತೀವಿ, ಹಂಗೆ ಹಾಕ್ತಾ ಇದ್ದೀನಿ. ಖಾರ ಪುಡಿ ಹಾಕ್ತಾ ಇದ್ದೀನಿ, ಅಚ್ಚ ಖಾರ ಪುಡಿ. ನಿಮಗೆ ಆಗಲೇ ಹೇಳಿದೆ ನಾನು ಮೆಣಸಿನ್ಕಾಯಿ ಕಮ್ಮಿ ತಗೊಂಡಿದ್ದೀನಿ ಅಂತ. ನಮಗೆ ಖಾರ ಹೆಂಗ್ ಬೇಕಂಗೆ, ಇದು ನಮ್ದು ಸ್ವಲ್ಪ ಖಾರ ಇದೆ, ಹಾಗಾಗಿ ನನಗೆ 1.5 ಸ್ಪೂನ್ ಸಾಕಾಗುತ್ತೆ. ನಿಮ್ಮ ಮನೆಗಳಲ್ಲಿ ಖಾರ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿ ನೀವು ಯಾವ ರೀತಿ ಖಾರ ತಿಂತೀರಾ ಅದ್ರ ಮೇಲೆ ನಿಮ್ಗೆ ಎಷ್ಟು ಖಾರ ಬೇಕೋ ಹಾಕೊಳ್ಬೋದು. ಒಂದೆರಡು ನಿಮಿಷ ಹೋಗ್ಲಿ. ನೋಡಿ, ಎಲ್ಲ ಆಗಿದೆ, ಮಿಕ್ಸ್ ಆಗಿದೆ. ಗಮ್ಮನ್ ನೀರು ಕುದೀತಾ ಇದೆ, ಚೆನ್ನಾಗಿ ಕುದೀಲಿ. ಯಾಕಂದ್ರೆ ಅಕ್ಕಿ ತೊಳೆದಿರ್ತೀವಲ್ವ, ಅರ್ಧಂಬರ್ಧ ಆಗುತ್ತೆ ಅನ್ನೋ ಕಾರಣಕ್ಕೆ ನೀರು ಚೆನ್ನಾಗಿ ಕುದಿಯೋ ತನಕ ಕಾಯ್ದ್ವಿ. ಕುದೀತಾ ಇದೆ. ಇವಾಗ ಏನು ಅಕ್ಕಿನ ತೊಳೆದಿಟ್ಟಿದ್ದೀನಿ, ಅಕ್ಕಿನ ಹಾಕ್ತಾ ಇದ್ದೀನಿ. ಅಕ್ಕಿನ ಏನಕ್ಕೆ ನಿಧಾನಕ್ಕೆ ಹಾಕ್ತಾ ಇದ್ದೀನಿ ಅಂದರೆ ತೊಳೆದಿಟ್ಟಿರ್ತೀವಲ್ಲ, ನೀರು ಸೋರಿರುತ್ತೆ. ಇಲ್ಲಿ ಸರಿಯಾದ ಅಳತೆಗೆ ನೀರು ಹಾಕಿರ್ತೀವಿ, ಮತ್ತೆ ಈ ನೀರು ಬಿದ್ದರೆ ಅದಕ್ಕೆ ಅನ್ನ ಮುದ್ದೆ ಆಗುತ್ತೆ ಅನ್ನೋ ಕಾರಣಕ್ಕೆ ಅಕ್ಕಿನ ನೋಡಿ ತೆಗೆದು ಹಾಕ್ತಾ ಇದ್ದೀನಿ. ನೋಡಿ, ಒಂದೊಂದು ಅಕ್ಕಿಯ ಬೆಳೆಯೋಕ್ಕೂ ರೈತ ಕಷ್ಟಪಟ್ಟಿರ್ತಾರೆ. ಅದಕ್ಕೋಸ್ಕರ ನಾನು ಒಂದಕ್ಕಿನೂ ವೇಸ್ಟ್ ಆಗಕ್ಕೆ ಬಿಡಲ್ಲ. ಹಂಗಾಗಿ ಹಿಂಗೆ ಬಳಿತಾ ಇದ್ದೀನಿ. ಜಿಪ್ನಿ ಅನ್ಕೋಬೇಡಿ, ಯಾಕಂದರೆ ಆ ಒಂದು ಕಾಳು ಬೆಳೆಯೋಕ್ಕೂ ಆ ಮನುಷ್ಯ ತುಂಬ ಕಷ್ಟಪಟ್ಟಿರ್ತಾರೆ. ಅದನ್ನು ಯಾವತ್ತೂ ವ್ಯರ್ಥ ಮಾಡಬಾರ್ದು ಅಂತ ಬಳದಾಕ್ತಾ ಇದ್ದೀನಿ. ಕೆಲವರು ಹಿಂಗೆ ಹಾಕಿದ ತಕ್ಷಣನೇ ಮುಚ್ಚಳ ಹಾಕ್ಬಿಡ್ತೀವಿ. ಕೆಲವರೆಲ್ಲ ನಾನು ಕೂಡ ಒಂದೊಂದ್ಸತಿ ಹಾಗೆ ಮುಚ್ಚಳ ಹಾಕ್ಬಿಡ್ತೀನಿ. ಅವಾಗ ಏನಾಗುತ್ತೆ ಅಂದರೆ ತಳ ಹಿಡಿಯುತ್ತೆ, ಹಿಡಿಯೋ ಸಂಭವಗಳಿರುತ್ತೆ. ಅದು ಹಾಗಾಗಿ ಒಂದೆರಡು ಕುದಿ ಬಂದ ಮೇಲೆ ಮುಚ್ಚಳ ಹಾಕಿದ್ರೆ ಪ್ರತಿಯೊಂದು ಅಕ್ಕಿನೂ ನೀಟಾಗಿ ರುಚಿಯಾಗಿ ಸೀದಲೆ ನೀಟಾಗಿ ನಮಗೆ ಸಿಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಕುದಿಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ಈ ಲೆವೆಲ್ಗೆ ಬಂದಿದೆ. ಯಾಕಂದರೆ ವಿಶಾಲ ಹಾಕಿದ್ರೆ ಸೀತೆ ಅಂತ ನಿಮ್ಗೆ ಆಗಲೇ ಹೇಳಿದ್ದೆ. ಅದಕ್ಕೋಸ್ಕರ ನಾನು ಮುಚ್ಚಳ ಮುಚ್ಚಿರಲಿಲ್ಲ, ಹಾಗೆ ಮಾಡ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಸ್ವಲ್ಪ ಸಣ್ಣ ಮಾಡ್ಕೊಂಡಿದ್ದೀನಿ. ಈಗ ಏನು ನಿಂಬೆಹಣ್ಣನ್ನ ರಸನ ಹಿಂಡಿಟ್ಟಿದ್ದೀವಿ, ಬೀಜನ ತೆಗೆದು ಹಿಂಡಿಟ್ಟಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಹಾಗೆ ಇದು ಪುದೀನ, ಸೋಸಿ ನೀಟಾಗಿ ತೊಳೆದು ಹೆಚ್ಚಿಟ್ರ ಪುದೀನ, ಇದು ಕೊತ್ತಂಬರಿ. ಈಗ ಕೊನೆಯದಾಗಿ ತುಪ್ಪನ ಹಾಕಿ ಅಂತ ಹೇಳಿದ್ದೀನಿ. ಹಾಗಾಗಿ ಸ್ವಲ್ಪ ತುಪ್ಪ ಜಾಸ್ತಿ ತಗೊಂಡಿದ್ದೀನಿ. ಎಣ್ಣೆ ಜಾಸ್ತಿ ಹಾಕಿದವರು ತುಪ್ಪ ಕಮ್ಮಿ ಹಾಕ್ಬೋದು, ಇಲ್ಲ ತುಪ್ಪ ಇಲ್ದಲೂ ಮಾಡ್ಬೋದು. ತುಪ್ಪ ಏನು ಆಪ್ಷನ್ ಇಲ್ಲ, ಬೇಕಾದ್ರೆ ಹಾಕ್ಬೋದು, ಬೇಡದಿದ್ರೆ ಬಿಡ್ಬೋದು. ನಾನು ಮಕ್ಕಳಿಗೆಲ್ಲ ಆರೋಗ್ಯಕ್ಕೆ ಒಳ್ಳೇದು ಅನ್ನೋ ಕಾರಣಕ್ಕೆ ಸ್ವಲ್ಪ ತುಪ್ಪನ ಜಾಸ್ತಿ ಬಳಸ್ತೀನಿ. ಮಾಮೂಲಿ ಅನ್ನಕ್ಕೆ ಕೊಟ್ಟರೆ ತುಪ್ಪನ ವಾಸನೆ ಸ್ಮೆಲ್ಲು ಘಮ ಬೇಡ ಅಂತಾರೆ. ಹಾಗಾಗಿ ನಾನು ಕೆಲವೊಂದೆಲ್ಲ ಅಡುಗೆಗಳಿಗೂ ತುಪ್ಪನ ಬಳಸ್ತೀನಿ. ಈಗ ಮುಚ್ಚುತ್ತಾ ಇದ್ದೀನಿ ನೋಡಿ ಹೇಗಾಗಿದೆ ಅಂತ, ಕಲರ್ಫುಲ್ಲಾಗಿ ಆಗಿದೆ. ನಾನು ಯಾವುದೇ ಕಲರ್ ಬಳಸಿಲ್ಲ ಇಲ್ಲಿ, ಯಾಕಂದರೆ ಸಬ್ಬಸ್ಗೆ ಸೊಪ್ಪಾಗಿರೋದ್ರಿಂದ ಹಸಿರು ಹಸಿರಾಗಿ ಕಾಣಲಿ ಅನ್ನೋ ಕಾರಣಕ್ಕೆ ಯಾವುದೇ ಕಲರ್ನ ಬಳಸಿಲ್ಲ. ಹಾಗಾಗಿ ಅಕ್ಕಿ ಮತ್ತು ಸಬ್ಬಸ್ಗೆ ಸೊಪ್ಪು ಕಲರ್ ಮಾತ್ರ ಇದೆ. ಅಕ್ಕಿ ಉದ್ದುದ್ದ ಇದೆ, ಬಾಸುಮತಿ ಅಕ್ಕಿ ಆಗಿರೋದ್ರಿಂದ ಮಿಕ್ಸ್ ಮಾಡಿರೋದ್ರಿಂದ. ರುಚಿ ನೋಡಿ ಹೇಳು ಹೇಗಿದೆ ಅಂತೇಳಿ. ಬಿಸಿ ಇದೆ.
ಸೂಪರಾಗಿದೆ. ಆ ಸ್ಪೈಸಿ ಮತ್ತು ಆ ಸ್ಮೋಕಿ ಫ್ಲೇವರು ತುಂಬ ಚೆನ್ನಾಗಿದೆ. ಸೇಮ್ 5 ಸ್ಟಾರ್ ಹೋಟ್ಲಲ್ಲಿ ತಿಂದಂಗೆ ಆಗ್ತಿದೆ. Thanks.
Thank you ಕಂದ. ನಮಸ್ಕಾರ. ನೀವು ಕೂಡ ಮನೇಲಿ ಮಾಡಿ ಅದನ್ನ ಹೆಂಗಿದೆ ಅಂತ ನನಗೆ ಇನ್ಬಾಕ್ಸಲ್ಲಿ ತಿಳಿಸಿ. ದಯವಿಟ್ಟು ಮುಂದಿನ ಊಟದ ಜೊತೆ ಅಡುಗೆ ಜೊತೆ ನಿಮ್ಮನ್ನು ಬಂದು ಭೇಟಿ ಆಗ್ತೀನಿ. ಧನ್ಯವಾದಗಳು.